ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತ ಹೇಳಿ ಕೇಳೋ ಹಂಗ ಇಲ್ಲ ನೋಡ್ರಿ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಶಿವಭಕ್ತನಿಗೆ ನರಕ ಇಲ್ಲ, ಜನ್ಮ ಜನ್ಮಗಳ ಕಾಟವೂ ಇಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಇವತ್ತು ನೋಡ್ರಿ, ಕೃಷ್ಣ ಪಕ್ಷ ತ್ರಯೋದಶಿ ತಿಥಿ, ಭಾನುವಾರ ಶಿವರಾತ್ರಿ ಹಬ್ಬ ಬಂದದ. ಹಾಗಾಗಿ ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಸರ್ವೇ ಜನ ಸುಖಿನೋ ಭವಂತು ಎಂಬಂತೆ ಎಲ್ಲ ಜಾತಿ, ಮತ, ವರ್ಣ, ವರ್ಗ, ಜನಾಂಗ ಹಾಗೆ ಬಡವ ಬಲ್ಲಿದ ಎಂಬ ಭೇದವಿಲ್ಲದೆ ಶ್ರದ್ಧೆ ಮತ್ತು ಭಕ್ತಿಯಿಂದ ಆಚರಿಸುವ ಹಬ್ಬ ಅಂದ್ರೆ ಅದು ಮಹಾಶಿವರಾತ್ರಿ ನೋಡ್ರಿ. ಆಡಂಬರದ ಅಲಂಕಾರವಾಗಲಿ ನೈವೇದ್ಯವಾಗಲಿ ಬಯಸದೆ ಕೇವಲ ಭಕ್ತಿಗೆ ಒಲಿಯುವವನು ದೇವರಿಗೆಲ್ಲ ದೇವ ಮಹಾದೇವ. ಈ ದಿನ ಮಧ್ಯರಾತ್ರಿ ಪರಶಿವನು ಶಿವಲಿಂಗದಿಂದ ಉದ್ಭವಿಸಿದನೆಂದು ಶಿವರಾತ್ರಿಯ ಹಬ್ಬವನ್ನಾಗಿ ಆಚರಿಸುತ್ತಾರೆ. ಹಬ್ಬದ ಕುರಿತಾಗಿ ಹಲವು ಪುರಾಣ ಕಥೆಗಳಿವೆ. ಅವುಗಳಲ್ಲಿ ಬೇಡ್ರ ಕಣ್ಣಪ್ಪನ ಕತೆ, ಸಾಕಷ್ಟು ಕತೆಗಳನ್ನು ನಾವು ಕೇಳ್ತೀವಿ. ಮತ್ತು ನಾವು ಏನರ ಶಿವನ ಪೂಜೆ ಮಾಡ್ಲಿಕ್ಕತ್ವಿ ಅಂತಂದ್ರೆ ದಿನನಿತ್ಯನೂ ನಮಗೆ ಯಾವುದೇ ಕಷ್ಟ ಬರುವುದಿಲ್ಲ ಅನ್ನೋದು ಕೂಡ ಎಲ್ರಿಗೂ ಗುರ್ತದ. ಮಹಾಶಿವರಾತ್ರಿ ಅಹಂಕಾರದ ವಿನಾಶ ಮತ್ತು ಜ್ಞಾನೋದಯದ ಪರ್ವ. ಅಜ್ಞಾನದ ಕತ್ತಲನ್ನು ಸರಿಸಿ ಜ್ಞಾನದ ಜ್ಯೋತಿಯನ್ನು ಬೆಳಗುವ ಪವಿತ್ರ ದಿನವೇ ಮಹಾಶಿವರಾತ್ರಿ. ಭಾರತೀಯ ಸಂಸ್ಕೃತಿಯಲ್ಲಿ ಶಿವನನ್ನು ಲಯಕಾರನೆಂದು ಮಾತ್ರವಲ್ಲದೆ ಜ್ಞಾನದ ಮೂಲವೆಂದು ಆರಾಧಿಸಲಾಗುತ್ತದೆ. ಶಿವಲಿಂಗಕ್ಕೆ ಅರ್ಧ ಪ್ರದಕ್ಷಿಣೆಯನ್ನು ಯಾಕೆ ಹಾಕ್ತಾರೆ ಅನ್ನೋದು ಎಷ್ಟು ಒಂದು ಅರ್ಧ ಮಂದಿಗೆ ಗೊತ್ತಿದ್ರೆ ಇನ್ನೊಂದಿಷ್ಟು ಮಂದಿಗೆ ಪ್ರಶ್ನೆಯಾಗಿಯೇ ಅದ, ಹೌದಿಲ್ರಿ? ಶಿವಲಿಂಗದ ಎದುರು ನಿಂತಾಗ ಬಲಬದಿಗೆ ಅಭಿಷೇಕದ ನೀರು ಹೋಗುವ ಹರಿನಾಳವಿರ್ತದೆ. ಹರ್ನಾಳ ಅಂತ ಹೇಳಿ ಕರಿತೀವಿ ನಾವು ಅದನ್ನು, ಹರಿನಾಳ ಅಂತ ಹೇಳಿನೂ ಅಂತಾರೆ. ಪ್ರದಕ್ಷಿಣೆಯ ಮಾರ್ಗವು ಅಲ್ಲಿಂದ ಆರಂಭವಾಗುತ್ತದೆ. ಪ್ರದಕ್ಷಿಣೆ ಹಾಕುವಾಗ ಹರಿನಾಳದಿಂದ ಆರಂಭಿಸಿ ತಮ್ಮ ಎಡಬದಿಯಿಂದ ಹರಿನಾಳದ ಇನ್ನೊಂದು ಬದಿಯವರೆಗೆ ಹೋಗಬೇಕು. ನಂತರ ಹರಿನಾಳವನ್ನು ದಾಟದೆ ಹಿಂತಿರುಗಿ ಪುನಃ ಹರಿನಾಳದ ಮೊದಲ ಬದಿಯವರೆಗೆ ಬಂದು ಪ್ರದಕ್ಷಿಣೆ ಪೂರ್ಣಗೊಳಿಸಬೇಕು. ಅಂದ್ರೆ ಏನು, ನೀರು ನಾವು ಲಿಂಗಕ್ಕೆ ನೀರೇನು ಹಾಕಿರ್ತೀವಿ, ನೀರಿನ ಹರಿನಾಳದಿಂದ ಹರಿದು ಹೋಗ್ತಿರ್ತದಲ್ಲ, ಆ ಹರಿನಾಳವನ್ನು ದಾಟಬಾರ್ದು ಅಂತದ. ಅಂದ್ರೆ ಅರ್ಧ ಪ್ರದಕ್ಷಿಣೆ ಈ ಹರಿನಾಳದಿಂದ ಹಿಡಿದು ಫಸ್ಟ್ನಿಂದ ಹಿಡಿದು ಮುಂದೆ ಮತ್ತು ಹರಿನಾಳದ ಎಂಡ್ವರೆಗೆ ಹೋಗಿ ಮತ್ತೆ ವಾಪಸ್ ಬಂದು ಒಂದು ಕಂಪ್ಲೀಟ್ ಆಗ್ತದೆ. ಹಿಂಗೆ ಲೆಕ್ಕ ಇರ್ತದೆ. ಅದಕ್ಕೆ ಇದೇ ರೀತಿಯಾಗಿ ನಾವು ಶಿವಲಿಂಗಕ್ಕೆ ಪ್ರದಕ್ಷಿಣೆ ಹಾಕಬೇಕಾದ್ರೆ ಹರಿನಾಳವನ್ನು ದಾಟ್ಲಾರ್ದೆ ಹಾಕಬೇಕು. ನೋಡ್ರಿ, ಇವತ್ತಿನ ಮುಂಜಾನೆಯ ಮಾತು. ಇವತ್ತು ಏನು ವಿಶೇಷ? ಶಿವರಾತ್ರಿ ವಿಶೇಷ ಅದ. ಹಾಗಾಗಿ ನನಗೆ ಗೊತ್ತಿದ್ದಷ್ಟು ಮಾಹಿತಿಯನ್ನು ನಿಮಗೆ ಹೇಳ್ತಾ, ನಮ್ಮ ಮನೆ ಒಳಗಿನ ಪೂಜಾ ನೋಡ್ರಿ, 108 ಪತ್ರಿ ಏರ್ಸಿರ್ತೀವಿ ಶಿವಲಿಂಗ. ಹಾಗೆ ನಮ್ಮ ಮನೆಯೊಳಗೂ ಬೆಳ್ಳಿ ಶಿವಲಿಂಗ ಅದ ನೋಡಿರಿ ನೀವು, ಅದನ್ನು ಕೂಡ ಅಭಿಷೇಕ ಆಗಿರ್ತದ. ಹಾಗೆ ನಾನು ಹುತ್ತಿನ ಮಣ್ಣಿನಿಂದ ಲಿಂಗವನ್ನು ಮಾಡಿರ್ತೀನಿ, ಅಭಿಷೇಕ ಎಲ್ಲನೇ ಆಗಿರ್ತದ. ನಮ್ಮ ಕುಲದೇವರು ಉತ್ತರೇಶ್ವರ ಆಗಿರೋದ್ರಿಂದ ನಾವು ಉತ್ತರೇಶ್ವರ ಫೋಟೋನೇ ಇಟ್ಟು ಪೂಜೆ ಮಾಡಿರ್ತೀವಿ. ಹಾಗೆ ಶಿವ ಪಾರ್ವತಿಯರ ಫೋಟೋ ಅದಂತೂ ಇರಲಿಕ್ಕೆ ಬೇಕು. ಶಿವ ಪಾರ್ವತಿಯರ ಫೋಟೋ ಎಲ್ಲರ ಮನೆಯೊಳಗೂ ಇದ್ದೇ ಇರ್ತದೆ. ಮತ್ತು ನೋಡಿರಲ್ಲ, ಯಾವುದೋ ಒಂದು ಕಾರ್ಯ, ಒಂದು ಮದುವೆ ಆಗ್ಬೇಕಂದ್ರೆ ಮನೋನಿಯಮಕನಾದ ರುದ್ರದೇವರ ಆಶೀರ್ವಾದದಿಂದನೇ ಎಲ್ಲನೂ ಸಾಧ್ಯ. ನೋಡ್ರಿ, ಇವತ್ತೇನು ಅಡುಗೆ ಮಾಡ್ಲಿಕತ್ತೀರಿ ಅಂತೀರೇನ್ರಿ? ಇವತ್ತು ನೋಡ್ರಿ ಶಿವರಾತ್ರಿ, ಒಂದು ಸ್ವಲ್ಪ ಫರಾಳ ಬೇಕಲ್ರಿ. ಶಿವರಾತ್ರಿ ಫರಾಳ ಏನು ಮಾಡಿದ್ದೆ ನೋಡ್ರಿ. ಇವನ್ನ ಬೆಳಗ್ಗೆ ಎಲ್ಲ ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಒರೆಸ್ಕೊಳ್ಳೋದು ಎಲ್ಲ ಆದ ತಕ್ಷಣವೇ ಸಾಬುದಾಣಿ ನೀರೊಳಗೆ ಒಂದು 2 ನಿಮಿಷ ನೆನೆ ಇಟ್ಟು ತೊಳೆದಿಟ್ಬಿಟ್ಟಿದ್ದೆ. ಈಗ ಒಂದು ಗೆಣಸು ಹೆರಿದಿಟ್ಕೊಳಕತ್ತೀನಿ. ಏನೇನೇನೇನೋ ಪ್ಲ್ಯಾನು ಅಡುಗೆ ಮಾಡೋ, ಇದು ಫರಾಳ ಮಾಡೋಕ್ಕಿಂತ ಮುಂಚೆ ಏನು ಪ್ಲ್ಯಾನ್ ಇರಂಗಿಲ್ಲ ರೀ. ಅವಾಗ ಮಾಡೋ ಹೊತ್ನಾಗ ಏನೇನ್ರ ಹೊಳಿತಾವ ಐಡಿಯಾ. ಒಂದು ಗೆಣಸನ್ನು ಹೆರ್ಕೊಂಡೆ, ಅದರೊಳಗೆ ಅರ್ಧ ಹೆರದ ಗೆಣಸು ಏನು ಮಾಡಿದೆ, ಮಿಕ್ಸಿಗೆ ಹಾಕಿ ತಕ್ಕೊಂಡೆ. 1-2 ಸ್ಪೂನ್ನಷ್ಟು ತುಪ್ಪ ಹಾಕಿ ಅದ್ರ ಒಳಗೆ ಗೆಣಸು ಹೆರಿದು ಇಟ್ಕೊಂಡು ಗೆಣಸು ಅದನ್ನು ಮಿಕ್ಸಿಗೆ ಹಾಕಿ ತಕ್ಕೊಂಡೆ. ಮಿಕ್ಸಿಗೆ ಹಾಕ್ಬೇಕಾದ್ರೆ ಅದ್ರೊಳಗೆ ಏನೂ ಹಾಕಿಲ್ರಿ. ಬೇಕಂದ್ರೆ ಒಂದು ಕಾಳು ಹಾಲು ಹಾಕಿ ತಕ್ಕೋಬೋದು, ನಾ ಏನೂ ಹಾಕಿಲ್ಲ. ತುಪ್ಪದೊಳಗೆ ಚೆಂದಾಗಿ ಬಿಸಿ ಮಾಡಿಕೊಂಡೆ. ಅಂದರೆ ಕಲರ್ ಚೇಂಜ್ ಆಗುವವರೆಗೂ ಲೋ ಫ್ಲೇಮ್ನಾಗ ಇಟ್ಟು ಒಲೆಯನ್ನು ಚೆಂದಾಗಿ ಬೆಚ್ಚಗೆ ಮಾಡಿಕೊಂಡೆ. ಕಲರ್ ಗೆಣಸು ಹಸಿ ಇರ್ತದಲ್ರಿ, ಅದು ಚೇಂಜ್ ಆಗುವವರೆಗೂ ಕಲರ್ ಅಂದ್ರೆ ಅದ್ರ ಸ್ಮೆಲ್ ಫ್ಲೇವರ್ ಏನು ಅಷ್ಟು ಹಂಗೆ ಬರಬಾರ್ದು ಅಂಥೇಳಿ ಹಿಂಗೆ ನೋಡ್ರಿ, ಹಿಂಗಾಯ್ತು ಇದು ಕಲರ್. ಈಗ ಏನದ, ಇದ್ರೊಳಗೆ ನಾನು ಹಾಲು ಹಾಕಿಬಿಡ್ತೀನಿ.
ಒಂದಿಷ್ಟು ಹಾಲು ಹಾಕಿ ಕುದಿಲಿಕ್ಕೆ ಇಡ್ತೀನಿ. ಅದು ಚೆಂದಾಗಿ ಎಲ್ಲ ಕುದ್ದ ಮೇಲೆ ಅದರೊಳಗೆ ಒಂದು ಎರಡು ಮುಷ್ಟಿಯಷ್ಟು ಸಾಬುದಾಣಿ ಹಾಕ್ತೀನಿ. ಇದನ್ನೇನು ಪಾಯಸ ನಾ ಎಲ್ಲಿಯೂ ನೋಡಿಲ್ರಿ ಆಯಿತು. ನಾನೇ ಏನೋ ಒಂದು ತಲೆ ಓಡಿಸಿ ಮಾಡಿದೆ, ಖರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು. ಈಗ ಸಾಬುದಾಣಿ ಒಗ್ಗರಣೆ ಹಾಕ್ಲಿಕತ್ತೀನಿ. ಒಂದು 2-3 ಸ್ಪೂನು ಎಣ್ಣೆ, ಜೀರಿಗೆ, ಸಾಸ್ವೆ ಹಾಕಂಗಿಲ್ಲ, ಜೀರಿಗೆ, ಇಂಗು, ಒಣ ಮೆಣಸಿನ್ಕಾಯಿ ಮತ್ತು ಹೆರೆದು ಇಟ್ಕೊಂಡು ಗೆಣಸು, ಕರಿಬೇವು, ಶೇಂಗಾ ಎಲ್ಲ ಹಾಕಿ ಚೆಂದಾಗಿ ಒಗ್ಗರಣೆ ಮಾಡಿಕೊಂಡೆ. ಇದರೊಳಗೇನದ ನೆನೆಸಿ ಇಟ್ಕೊಂಡು ಸಾಬುದಾಣಿ ಎಲ್ಲ ಹಾಕಿಬಿಡ್ತೀನಿ. ನೀವು ಹಿಂಗೆ ಮಾಡ್ತೀರಿ ಅಂತ ಅಂದ್ಕೊಂಡೀನಿ. ಆಲ್ಮೋಸ್ಟ್ ಎಲ್ಲರೂ ಇದೇ ಥರ ಮಾಡ್ತಿರ್ತಾರೆ. ಖೀಸು ಅಂಥೇಳಿ ಕರಿತೀವಿ ನಾವು, ಸಾಬುದಾಣಿ ಖೀಸ್ ಅಂಥೇಳಿ ಅಂತೀವಿ. ನೀವೇನಂತೀರಿ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಇನ್ನೂ ಒಂದು, ನಮ್ಮ ಫ್ಯಾಮ್ಲಿಯರ್ಸ್ ಒಳಗೆ ಎಷ್ಟೋ ಮಂದಿ ಡಾಕ್ಟರ್ಸ್ ಇದ್ದೀರಿ. ನನಗೆ ತಿಳಿಲಾರ್ದು ಒಂದು ಪ್ರಶ್ನೆ ಅದ, ಇದನ್ನ ಮೊದಲು ಕಂಪ್ಲೀಟ್ ಮಾಡಿ ಕೇಳ್ತೀನಿ ರೀ. ಈಗ ಸಾಬುದಾಣಿ ಒಳಗೆ ನಾ ಒಂದಿಷ್ಟು ಶೇಂಗಾ ಪುಡಿ ಹಾಕಿದೆ, ಉಪ್ಪು ಹಾಕಿದೆ. ಒಬ್ಬೊಬ್ರು ಸೈಂದರ್ ಲೋಣ ಉಪ್ಪು ಅಂತ ಹೇಳಿ ಅದನ್ನು ಉಪಯೋಗಿಸ್ತಾರೆ. ನಾ ಏನು ನಾರ್ಮಲ್ ಉಪ್ಪು ರೆಗ್ಯುಲರಲ್ಲಿ ನಾವು ಏನು ಊಟಕ್ಕೆ ಯೂಸ್ ಮಾಡ್ತೀವಿ ಅದೇ ಉಪ್ಪು ಹಾಕೀನಿ ರೀ. ಅದಿಷ್ಟು ಚೆಂದಾಗಿ ಎಲ್ಲ ಬಿಸಿ ಮಾಡ್ತೀನಿ. ಈಗ ಕೊತ್ತಂಬರಿ ಇದ್ದರೆ ಕೊತ್ತಂಬರಿ ಹಾಕ್ಬೋದು, ನಾನು ಕೊತ್ತಂಬರಿ ಏನು ಹಾಕಿಲ್ರಿ. ಈಗ ಒಂದಿಷ್ಟು ಶೇಂಗಾ ಬೆಲ್ಲ ಹಾಕಿ ಮಿಕ್ಸಿ ಮಾಡಿ ತಕ್ಕೋತೀನಿ. ಇದು ಶೇಂಗಾ ಉಂಡಿಗೆ. ಮತ್ತು ನೋಡಿರಿ, ಇದು ಪಾಯಸದ್ದು ಕುದಿಲಿಕತ್ತದ. ಈಗ ಶೇಂಗಾ ಉಂಡೆ ಕಟ್ಟಿಬಿಡ್ತೀನಿ. ಆರೋಗ್ಯಕರವಾದ ಶೇಂಗಾ ಉಂಡೆ ಇದು. ಉಪವಾಸಕ್ಕೆ ಶೇಂಗಾ ಉಂಡೆ ಒಂದು ಅರ್ಥ ಅದ. ಆದ್ರೆ ಸಾಬುದಾಣಿ ಗೆಣಸು ಆಲ್ಮೋಸ್ಟ್ ಇದನ್ನು ಎಲ್ಲ ಸ್ಟೇಟ್ಸ್ ಒಳಗೂ ಫಾಲೋ ಮಾಡ್ತಾರೆ. ಉಪವಾಸ ಅಂದ ತಕ್ಷಣ ಸಾಬುದಾಣಿ ಖೀಸು, ಇವು starch, full of starch content ಇರ್ತಾವೆ. ಆದ್ರೆ ಅದು ಹೆಂಗೆ ಉಪವಾಸಕ್ಕೆ ಮಾಡ್ಯಾರೋ ಗೊತ್ತಿಲ್ಲ. ನಿಮಗೆ ಯಾರಿಗಾರ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ, ಯಾಕಂದ್ರೆ ನನಗೂ ಒಂಚೂರು ಅದ್ರ ಬಗ್ಗೆ ತಿಳ್ಕೊಬೇಕು ಅಂತದ.
ಹಂಗೆ ಯಾಕೆ ಅವ್ರು ಮತ್ತು ಅವ್ರು.
ನೋಡ್ರಿ, ಶೇಂಗಾ ಉಂಡಿನೂ ರೆಡಿ ಅದು. ಈಗ ಇಷ್ಟ ಆಯ್ತಲ್ರಿ ಇದು. ಇದ್ರೊಳಗೆ ಚಂದಾಗಿ ಕುದಿಸಿದೆ ಹಾಲು ಹಾಕಿ. ಇದ್ರೊಳಗೇನದ ಒಂದು 2 ಮುಷ್ಟಿಯಷ್ಟು ಸಾಬುದಾಣಿ ನೆನೆಸಿ ಇಟ್ಕೊಂಡು ಸಾಬುದಾಣಿ ಹಾಕಿದೆ. ಯಾಲಕ್ಕಿ, ಮನುಕ, ಗೋಡಂಬಿ ಎಲ್ಲ ಹಾಕಿ ಸ್ವಲ್ಪ ಆರಿದ ಮೇಲೆ ಜೋನಿ ಬೆಲ್ಲ ಹಾಕಿ ಮಿಕ್ಸ್ ಮಾಡಿಬಿಡ್ತೀನಿ ನೋಡ್ರಿ. ಮಸ್ತ್ ಟೇಸ್ಟಿಯಾದ ನೀವು ಗೆಣಸಿನ ಪಾಯಸನಾದರೂ ಅನ್ರಿ, ಸಾಬುದಾಣಿ ಪಾಯಸನಾದರೂ ಅನ್ರಿ, ಖರೆ ಭಾಳ ಅಂದ್ರೆ ಭಾಳ ಡಿಫ್ರೆಂಟ್ ಟೇಸ್ಟ್ ಆಗ್ತದೆ. ನೀವು ಇದನ್ನು ಟ್ರೈ ಮಾಡಿ ನೋಡೇ ಬಿಡ್ರಿ, ಎಲ್ಲರೂ ಇಷ್ಟಪಡ್ತಾರೆ ನಿಮ್ಮ ಮನೆಯೊಳಗೆ. ಯಾಕಂದ್ರೆ ಇದು ಹೊಸ ರೆಸಿಪಿ, ಇದನ್ನು ನಾನು ಎಲ್ಲಿಯೂ ನೋಡಿಲ್ಲ. ನಾನೇ ಒಂಚೂರು ಏನೋ ತಲೆ ಓಡಿಸಿ ಮಾಡಿದೆ. ನೀವು ಹಿಂಗೇನ್ರ ಮಾಡಿದ್ರಿ ಅಂದ್ರೆ ಹೇಳ್ರಿ. ನಾನಂತೂ ಇಲ್ಲಿ ತನಕ ಯಾರೂ ಮಾಡಿದ್ದು ನೋಡಿಲ್ಲ. ಆದರೆ ಟೇಸ್ಟ್ ಅಂತೂ ಅಮೇಝಿಂಗ್ ಟೇಸ್ಟ್ ಆಗಿತ್ತು. ಟ್ರೈ ಮಾಡ್ತಿರಲ್ಲ ನೋಡ್ರಿ ಏನೇನಾಗಿತ್ತು. ಫರಾಳ ನೋಡ್ರಿ, ಖೀಸಾಗಿತ್ತು.
ಪಾಯಸ ಆಗಿತ್ತು, ಶೇಂಗಾ ಉಂಡೆ. ಇಷ್ಟು ನಮ್ಮ ಮನಿದು. ಆಮೇಲೆ ಸೈಡ್ ಹಂಗೆ ಹಣ್ಣದು ಇರ್ತಾವ್ರೆ. ಮತ್ತು ನಾವು ಏಕಾದಶಿ ಮಾತ್ರ ನೀರು ಇರಲಾರ್ದೆ ನಿರ್ಜಲ ಏಕಾದಶಿ ಮಾಡ್ತೀವಿ. ಆದ್ರೆ ಇದು ಶಿವರಾತ್ರಿಗೆ ತಿಂತೀವ್ರಿ.
ಭವಮೋಚಕ ಭಗವತ ಶಾಸ್ತ್ರವ ಅವನೀಶಗೆ ಪೇಳ್ದವ ನೀನಲ್ಲವೇ ಶಿವನೇ, ಶಿವನೇ ನಾನಿನ್ನ ಸೇವಕಳಯ್ಯ. ದುರ್ಮನ ಬಿಡಿಸಯ್ಯ, ದುರ್ಮನ ಬಿಡಿಸಯ್ಯ, ಶಿವನೇ ನಾನಿನ್ನ ಸೇವಕಳಯ್ಯ. ವೈಕಾರಿಕ ತೈಜಸ ತಾಮಸವೆಂಬ ತ್ರೈತತ್ವಗಳೆಂಬ ಸಾಕಾರಿ ಶಾರ್ವರಿ ಧಪಧರ ಸಾಂಬ ಸುರಪಾದ್ಯರ ಬಿಂಬ, ಸುರಪಾದ್ಯರ ಬಿಂಬ. ವೈಕಲ್ಯಾಸ್ಪದವ ಕಳೆದೊಮ್ಮೆಗೆ ವೈಕುಂಠಕ್ಕೆ ಕರೆದೊಯ್ ಕರಿಗೊರಳ ಶಿವನೇ, ಶಿವನೇ ನಾನಿನ್ನ ಸೇವಕಳಯ್ಯ. ಮೃತ್ಯುಂಜಯ ಮುಪ್ಪುರ ಹರ ಮಹಾದೇವ ದೇವರ್ಕಳ ಕಾವ ಸುತ್ಯಾದೃಜದಿತಿ ಜತತಿ ವನದಾವ ದುರಿತಾಂಬುದಿನಾವ, ದುರಿತಾಂಬುದಿನಾವ. ಕೃತ್ತಿವಾಸಯನ್ಯತ್ಯಪರಾಧಗಳೆತ್ತನ ಸದ ಕೃತ ಕೃತ್ಯನ ಮಾಡೆ ಶಿವನೇ, ಶಿವನೇ ನಾನಿನ್ನ ಸೇವಕಳಯ್ಯ. ಪಂಚಾನನ ಪನ್ನಗ ಭೂಷಣ ಭೀಮ ಭುವನಾಭಿರಾಮ ಸಂಚಿಂತ ಮಾಡುವ ಸಂತತ ನೇಮ ಶ್ರೀರಾಮನಾಮ, ಶ್ರೀರಾಮನಾಮ. ಪಂಚಶರಾರಿ ವಿರಿಂಚಿ ಕುವರ ನಿಷ್ಕಂಚನರೊಡೆಯನ ಪಂಚಪಧಾರನೆ ಶಿವನೇ, ಶಿವನೇ ನಾನಿನ್ನ ಸೇವಕಳಯ್ಯ. ಸ್ಫಟಿಕಾವ ಕಪಾಲಿಕಾಮಿತ ಫಲದ ಫಲ್ಗುಣ ಸುಖ ಶ್ರೀಧ ವಿಠಲ ವಿತ್ತಪ ಮಿತ್ರ ದ್ವಿರದ ಚರ್ಮಾಂಬರನಾದ, ಚರ್ಮಾಂಬರನಾದ. ಕುಟಿಲರಹಿತ ಧೂರ್ಜಟಿ ವೃಷಭಧ್ವಜ ನಿಟಿಲ ನಯನ ಸಂಕಟವ ನಿವಾರಿಸೋ ಶಿವನೇ, ಶಿವನೇ ನಾನಿನ್ನ ಸೇವಕಳಯ್ಯ. ದುರ್ಮನ ಬಿಡಿಸಯ್ಯ, ದುರ್ಮನ ಬಿಡಿಸಯ್ಯ, ಶಿವನೇ ನಾನಿನ್ನ ಸೇವಕಳಯ್ಯ.
ಭವಮೋಚಕ ಭಗವತ ಶಾಸ್ತ್ರವ, ಭವಮೋಚಕ ಭಗವತ ಶಾಸ್ತ್ರವ, ಅವನೀಶಗೆ ಪೇಳ್ದವ ನೀನಲ್ಲವೇ ಶಿವನೇ, ಶಿವನೇ ನಾನಿನ್ನ ಸೇವಕಳಯ್ಯ, ನಾನಿನ್ನ ಸೇವಕಳಯ್ಯ, ನಾನಿನ್ನ ಸೇವಕಳಯ್ಯ.
ಕೇಳಿದ್ರಲ್ಲ ನವ್ಯಾನೈನ ಹಾಡಿದ ಹಾಡು. ಒಂದು ಏನೋ ಉಪವಾಸ ಇದ್ದಾಗನ್ರಿ, ಏನೋ ಒಂದು ದೇವ್ರದ್ದು ನಾಮಸ್ಮರಣೆ ಅಂದ್ರೇ ಅಷ್ಟು ಖುಷಿ ಆಗ್ತದೆ. ಒಂದು ದೇವರ ಪೂಜೆ ಎಲ್ಲ ಆದಾಗ ಒಂದು ದೇವರ ನಾಮ ಎಷ್ಟು ನಮಗೆ ಕಿವಿಗೆ ಇಂಪನ್ನು ಕೊಡ್ತದಲ್ರಿ. ಆಮೇಲೆ ಎಷ್ಟೋ ಮನಸ್ಸಿಗೆ ನೆಮ್ಮದಿ ಅನ್ನಿಸ್ತದೆ. ಅದ್ರ ಸಲುವಾಗಿ ಅವರಿಬ್ಬರಿಗೂ ಹೆಂಗೂ ಹಾಡ್ತಿರ್ತಾರೆ ಅವರು, ನಿಂದ್ರಮ್ಮ ಅಂಥೇಳಿ ನಾನು ವಿಡಿಯೋ ಸ್ಟಾರ್ಟ್ ಮಾಡಿ ರೆಕಾರ್ಡ್ ಮಾಡಿದ್ದೀನಿ ನೋಡ್ರಿ. ಈಗ ಇಲ್ಲಿ ನಮ್ಮ ಮನೆಯವರು ಮತ್ತು ನಮ್ಮ ಏರಿಯಾದವರೆಲ್ಲ ಸೇರಿ ಲಿಂಗ ಪೂಜೆ ಮಾಡ್ಲಿಕತ್ತಾರ. ಹಾಗೆ ಈಶ್ವರಗೆ ಎಲ್ಲ ಅಲಂಕಾರ ಭಾಳ ಅಂದ್ರೆ ಭಾಳ ಚಂದ ಮಾಡ್ಯಾರ. ನೀವು ಕೂಡ ನೋಡ್ರಿ. ಎಲ್ರಿಗೂ ರುದ್ರದೇವರ ಮನೋನಿಯಾಮಕನಾದ ರುದ್ರದೇವರ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಈಗ ಹೆಂಗೆ ಪೂಜೆ ಮಾಡಿದ್ರು ಅಂಥೇಳಿ ನೋಡೋಣಂತ ಬರ್ರಿ.
ನೋಡಿದ್ರಲ್ಲ, ರುದ್ರದೇವರ ಅಲಂಕಾರ ಎಷ್ಟು ಚಂದ ಆಗ್ಯದ ಅಂತಂದ್ರೆ ಎರಡು ಕಣ್ಣು ಸಾಲಂಗಿಲ್ಲ, ಅಷ್ಟು ಚಂದ ಆಗ್ಯದ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.